ಅರಮನೆಯೊಳಗೆ ಹಚ್ಚೋ ದೀಪ, ಗುಡಿಸಲಿನೊಳಗೆ ಹಚ್ಚೋ ದೀಪದಲ್ಲಿ ವ್ಯತ್ಯಾಸ ಬರೀ ಬಳಸುವ ಪನತಿದಾಗಿರುತ್ತೆ. ಆ ಪನತಿ ಬಂಗಾರದ್ದು ಆಗಿರಬಹುದು ಅಥವಾ ಮಣ್ಣಿನಿಂದ ಮಾಡಿರುವಂತಹ ಪನತಿ ಕೂಡ ಆಗಿರ್ಬೋದು. ಆದರೆ ಅವೆರಡೂ ದೀಪಗಳಿಂದ ಪ್ರಚೋದಿಸುವ ಬೆಳಕು ಮಾತ್ರ ಒಂದೇ ಆಗಿರುತ್ತೆ. ಹಾಗೆಯೇ ನಮ್ಮ ಜೀವನದಲ್ಲೂ ಕೂಡ ಈ ಶ್ರೀಮಂತಿಕೆ ಬಡತನ ಮಧ್ಯದಲ್ಲಿ ಸಿಲುಕಿರುವ ನಮ್ಮಂತಹ ಜನಗಳ ಒಂದು ವಾಸ್ತವದ ಒಂದು ಕಾಡಾಟ ಏನಿದೆ ಅಂದರೆ, ಆ ಒಂದು ಜೀವನ ಸಾಗಿಸೋದಕ್ಕೆ ನಾವು ಪಡ್ತಾ ಇರುವಂಥ ಕಷ್ಟಗಳ ಜೊತೆಗೆ ಈ ಶ್ರೀಮಂತಿಕೆ ಅನ್ನುವಂತಹ ಭಾರದ ಹೊರೆಯನ್ನು ತಲೆ ಮೇಲೆ ಹೊರಿಸ್ಕೊಂಡು ನಾವು ಅವರಂತೆ ಆಗಬೇಕು ಅಂತ ನಮ್ಮ ಕೈಯಲ್ಲಿರುವಂತಹ ಅನುಭವಿಸುವಂತಹ ಎಲ್ಲ ಖುಷಿಗಳನ್ನು ತ್ಯಾಗ ಮಾಡ್ತಾ ಇರ್ತೀವಿ ನಮಗರಿವಿಲ್ಲದೆ. ಇಂತಹ ಎಲ್ಲ ಆಲೋಚನೆಗಳಿಂದ ಹೊರಗಡೆ ಬರಬೇಕಂದ್ರೆ ನೀವು ಓದಲೇಬೇಕಾಗಿರುವಂತಹ ಪುಸ್ತಕ ನಾವೇಕೆ ಬಡವರು, ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಕಡೆಯಿಂದ. ಕೊಪ್ಪಳಕ್ಕೆ ಹೋದರೆ ಈ ಪುಸ್ತಕವನ್ನು ಖರೀದಿ ಮಾಡೋದನ್ನು ಮರಿಬೇಡಿ. ಈ ಒಂದು ವಾಯ್ಸ್ ನೋಟನ್ನು ಹಾಕ್ತಾ ಮುಂದಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ.
ಬೆಳಿಗ್ಗೆ ಎದ್ದ ತಕ್ಷಣ ದೇವರನ್ನ ನೆನೆಸೋದ್ರ ಜೊತೆಗೆ ಕೃತಜ್ಞತೆಯನ್ನು ತೋರಿಸುತ್ತಾ ತಂಪಾದ ಗಾಳಿಯನ್ನು ಮುಖಕ್ಕೆ ತಾಗಿಸಿದರೆ ತುಂಬಾ ಫ್ರೆಶ್ನೆಸ್ ಸಿಗುತ್ತೆ. ಇಮಿಡಿಯೇಟ್ಲಿ ನಿಮ್ಮ ಒಂದು ನರ್ವ್ಸ್ ಆ್ಯಕ್ಟಿವೇಟ್ ಆಗುತ್ತೆ ಆ್ಯಂಡ್ ಮುಂದಿನ ದಿನಕ್ಕೆ ನಿಮ್ಮ ಮೈಂಡ್ ಪ್ರಿಪೇರ್ ಆಗುತ್ತೆ.
Hi, good morning. ಈಗ ಸಮಯ ಬಂದುಬಿಟ್ಟು 5 ಎಷ್ಟಾಗಿದೆ, 5:15 ಆಗೈತೆ ರೀ. ನನಗೆ ಏನು ಪ್ರಾಬ್ಲಮ್ ಆಗತ್ತೈತಂದ್ರೆ, ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಯೂಶ್ವಲಿ ಮುಂಚೆ ನಾನು ಶೂಟ್ ಮಾಡ್ತಿದ್ನಿಲ್ಲ, ಶೂಟ್ ಮಾಡುವಾಗ ಸ್ಕ್ರಿಪ್ಟ್ ಬರೆದು ಬೆಂಗಳೂರು ಭಾಷೆ ಒಳಗೆ ಮಾತಾಡ್ತಿದ್ನಿ. ಬೆಳಿಗ್ಗೆ ಬೆಳಿಗ್ಗೆ ಯಾರು ಗಾಡಿ ಹೊಡಿತಾರೆ ಮರ ಇಷ್ಟು ಜೋರು? ಈಗ ನಾರ್ಮಲ್ ಮಾತಾಡಬೇಕಲ್ಲ, ಬೆಂಗಳೂರು ಭಾಷೆ ಮಾತಾಡುವಾಗ ನಮ್ಮ ಭಾಷೆ ನಡಕ್ಕೆ ಬರತೈತಿ. ಸೊ ನೀವೇ ಹೇಳಬೇಕು ನನಗೆ, ನಾ ಬೆಂಗಳೂರು ಭಾಷೆ ಒಳಗೆ ಕಂಟಿನ್ಯೂ ಮಾಡ್ಬೇಕಾ ಏನೋ ನಮ್ಮ ಆ್ಯಕ್ಚುಲ್ ಏನು ನಂದು ಭಾಷೆ ಅದ, UK ಭಾಷೆ, I mean ಉತ್ತರ ಕರ್ನಾಟಕದ ಭಾಷೆ, ಅದ್ರಾಗ ಕಂಟಿನ್ಯೂ ಮಾಡ್ಬೇಕಾ ಹೇಳ್ರಿ. ಆ್ಯಂಡ್ morningroutine ತೋರಿಸ್ಬೇಕಾ. ನಾ ಭಾಳ ಹೊತ್ತು ಮಾತಾಡ್ಕೋತ ನಿಂತೆ ಅಂದ್ರೆ ಪಕ್ಕಾ ನಂದು ಇವತ್ತು ಆಫೀಸಿಗೆ ಲೇಟ್ ಆಗ್ತೈತಿ.
ಬೆಳಿಗ್ಗೆ ಬೆಳಿಗ್ಗೆ ಭಾಳ ಗಡಬಡ ಆಗ್ತದೆ ರೀ. ಗಡಬಡ ಅಂದ್ರೆ ಹೇಳೋಕ್ಕಾಗೋದಿಲ್ಲ. ನನ್ನ ಕೂದಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತೆ ನೋಡ್ರಿ ಅಲ್ಲ. ಆ್ಯಕ್ಚುಲಿ ಹಳೆ ಫೋಟೋ ನೀವು ನೋಡಿಲ್ಲ, ಅದಕ್ಕೆ ಗೊತ್ತಾಗೋದಿಲ್ಲ. ಕೆಲವ್ರಿಗೆ ನನ್ನ ಕೂದಲ ಭಾಳ ಕಡಿಮೆ ಅನ್ನಿಸ್ಬೋದು, ಬಟ್ ನಂದು ಪ್ರೀವಿಯಸ್ ಜರ್ನಿ ನೋಡಿದ್ರೆ ತೋರಿಸ್ತೇನೆ ನಿಮ್ಗೆ ನಾನು ಹಳೆ ಫೋಟೋಸು. ಈಗ ಲಾಸ್ಟ್ 6 ಮಂತ್ ಒಳಗಡೆ ಎಲ್ಲ ಹಳ್ಳ ಹಿಡ್ಸ್ಕೊಂಡ್ಬಿಟ್ಟಿದ್ದೀನಿ. ಎಸ್, ಈಗ ನಂದು ಫ್ರೆಶ್ ಅಪ್ ಆದ್ನಿ ಆ್ಯಂಡ್ ಬೆಡ್ ನೀಟಾಯಿತು. ಈಗ ನಂಗೆ ಬೇಕಾಗಿದ್ದು ನಾನು ಸ್ವಲ್ಪ ಡಿಟಾಕ್ಸ್ ವಾಟ್ರ್ ಮಾಡ್ಕೋತೀನಿ. ಏನೂ ಇಲ್ಲ, ಹರ್ಬಲ್ ಟೀ ಥರ ಮಾಡ್ಕೋತೀನಿ. ಸ್ವಲ್ಪ ನಂಗೆ ಡ್ರೌಸಿನೆಸ್ ಇರ್ತದೆ, ಯಾಕಂದ್ರೆ ರಾತ್ರಿ ಲೇಟ್ ಮಕ್ಕೋತಿಲ್ಲ, ಸೊ ನಿದ್ದೆ ಭಾಳ ಬರ್ತಿರ್ತೈತೆ ನನಗೀಗ. ಸೊ ರಿವಿಷನ್ ಮಾಡೋದು ಇರ್ತೈತಿ. ಈಗ ನಾ ಫಸ್ಟು ನಂದು ಮಾರ್ನಿಂಗ್ ಡ್ರಿಂಕ್ ಕುಡಿದು ಆಮೇಲೆ ಏನು ಮಾಡ್ತೀನಿ, ಒಂದು ಏನಿಲ್ಲ ಅಂದರೂ ಒಂದು 40 ಮಿನಿಟ್ಸು ನಾನು ರಿವಿಷನ್ ಮಾಡ್ತೀನಿ. ಈಗ ಕರೆಕ್ಟ್ 5:30 ಆಗೈತೆ ಟೈಮ್. 5:30ರಿಂದ 6:30 ಮಟ್ಟ ನಾನು ಏನು ಮಾಡ್ತೀನಿ, ಓದ್ತೇನೆ. ಆ್ಯಂಡ್ ಇದು ಓದಕ್ಕೆ ನಿದ್ದೆ ಬರಬಾರ್ದು ಅನ್ನೋದಕ್ಕೆ ನಾನು ಸ್ವಲ್ಪ ಒಂದೊಂದು ಸಲ ಬ್ಲ್ಯಾಕ್ ಕಾಫಿ ತೊಗೋತೇನೆ, ಒಂದೊಂದು ಸಲ ನಾರ್ಮಲ್ ಟೀ ತೊಗೋತೇನೆ. ಅಂದರೆ ಶುಗರ್ಲೆಸ್ ಟೀ, ಮಿಲ್ಕ್ ಇರೋಂಗಿಲ್ಲ. ಇಲ್ಲ ಅದು ಭಾಳ ಇಷ್ಟ ಆಗೋದಿಲ್ಲ ನಂಗೆ, ಬಟ್ ರೇರ್ ಭಾಳ ನಿದ್ದೆ ಬರಾಕತ್ತಂದ್ರೆ ಕ್ಯಾಫೆನ್ ಕಂಟ್ರೋಲ್ ಮಾಡ್ತಿದ್ದೆ, ರಿವಿಷನ್ ಮಾಡೋಕ್ಕಾಗೋದಿಲ್ಲ. ಥ್ರೂ ಔಟ್ ಡೇ ಅಂತೂ ನನಗೆ ಸಾಧ್ಯನೇ ಆಗೋದಿಲ್ಲ, ಯಾಕಂದ್ರೆ ಯಾವಾಗಲೂ ಕ್ಲೈಂಟ್ಸ್ ಕಣ್ಮುಂದೆ ಕೂತಿರ್ತಾರೆ. ಸೊ ರಿವಿಷನ್ ಏನು ಓದಿದ್ದು ಎಲ್ಲ ಮರ್ತು ಹೋಗ್ಬಿಡ್ತದೆ. So we have to keep our self like ಎಲ್ಲನೂ ಮರ್ತು ಹೋಗದೆ ಇರ್ತಾರೆ, ರಿವೈಂಡ್ ಮಾಡ್ಕೋತಾ ಇರಬೇಕಾಗ್ತೈತಿ. ಅದಾದಮೇಲೆ 6:30 ಮಟ್ಟ ನಂದು ಅದಾಗ್ತೈತಿ. 6:30ದಿಂದ 7 ಗಂಟೆ ಮಟ್ಟ ನಾ ಏನು ಮಾಡ್ತೀನಿ, ಬ್ರಿಸ್ಕ್ ವಾಕ್ ಮಾಡ್ತೀನಿ. ಮೂಡ್ ಚಲೋ ಇದ್ರೆ. ವಾಕ್ ಮಾಡೋಕ್ಕಾಗಲಿಲ್ಲ, ಹೊರಗೆ ಭಾಳ ಕ್ಲೈಮೇಟ್ ಇದಿತ್ತು, ಕೋಲ್ಡ್ ಇತ್ತು ಅಂತಂದ್ರೆ ನಾನು ಮನ್ಯಾಗನ ಹೋಮ್ ವರ್ಕೌಟ್ಸ್ ಮಾಡ್ತೀನಿ ಒಂದು 30 to 40 minutes. ಅದಾದಮೇಲೆ ಡ್ರೆಸ್ ಚೇಂಜ್ ಮಾಡಿ ಕುಕ್ಕಿಂಗಿಗೆ ನಿಂತ್ಕೋತೇನೆ. ಸೊ ಅದು ನೀವು ಲಾಸ್ಟ್ ವಿಡಿಯೋ ನೋಡಿದಿರ ಅಂದ್ಕೊಳ್ತೀನಿ. ಸೊ ಬರ್ರಿ ಸ್ಟಾರ್ಟ್ ಮಾಡೋಣಂತ.
ಬೆಳಗ್ಗೆ ನನ್ನ ಕಡೆ ಬರೀ 1 ತಾಸು ಇರ್ತದೆ ಓದಕ್ಕೆ. ನಾನು ಅದನ್ನು ಸ್ಕೆಡ್ಯೂಲ್ ಮಾಡಿಕೊಂಡು ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ಕೊಳಕತ್ತೀನಿ, ಅದರದ್ದು ಸ್ವಲ್ಪ ರಿವಿಷನ್ ಆಗಿರ್ಬೋದು, ಹಳೆ ಕ್ಲಾಸಸ್ ರಿವಿಷನ್ ಆಗಿರ್ಬೋದು, ಜೊತೆಗೆ ನನ್ನ ಮೆಂಟಲ್ ಹೆಲ್ತನ್ನು ಸ್ಟೇಬಲ್ ಆಗಿ ಇಟ್ಕೊಳ್ಳೋ ಅಂಥದ್ದು, ನನ್ನ ಕ್ಲೈಂಟ್ಸ್ಗಳಿಗೆ ಅನುಕೂಲ ಆಗುವಂತಹ ಯಾವುದಾದ್ರೂ ಟಾಪಿಕ್ ಇದ್ದರೆ ಅದನ್ನ ಡೀಪಾಗಿ ರಿಸರ್ಚ್ ಮಾಡಿಬಿಟ್ಟು ಪಾಯಿಂಟ್ಸನ್ನು ಕಲೆಕ್ಟ್ ಮಾಡ್ಕೊಳ್ಳೋದು, ರಿವೈಸ್ ಮಾಡ್ಕೊಳ್ಳೋದು, ಇದೆಲ್ಲ ನಂದು ಬೆಳಗಿನ 1 ಅವರಲ್ಲಿ ಮುಗಿಸ್ಕೊಳ್ತೀನಿ.
ನಾನು ಲಾಸ್ಟ್ ಟೈಮ್ ಒಂದು ವ್ಲಾಗ್ ಮಾಡಿ ಹಾಕಿದ್ನಿ. ವ್ಲಾಗ್ ಅಂತಂದ್ರೆ ಯೂಟ್ಯೂಬ್ದಾಗಲ್ಲ, ಹಂಗೆ ಸಂಡೇ ಭಾನುವಾರದ ಕತೆ ಅಂಥೇಳಿ ಇನ್ಸ್ಟಾಗ್ರಾಮ್ದಾಗ ಹಾಕಿದ್ನಿ. ಅವಾಗ ನನಗೊಬ್ಬರು ಪ್ರಶ್ನೆ ಹಾಕಿದ್ರು, ಏನಂದ್ರೆ ಪುಸ್ತಕ ಬರೀ ಹೆಸರಿಗೆ ಹಂಗೆ ನೀವು ಶೋ ಪೀಸಿಗೆ ಅಂಥೇಳಿ ತೊಗೊಂಡು ವಿಡಿಯೋ ಮಾಡಿ ಹಾಕ್ತಿರೋ, ಖರೆಗೂ ಓದ್ತೀರೇನಂಥೇಳಿ. ಅದು ಕೇಳಿ ನನಗೆ ಭಾಳ ನಗು ಬಂತು, ನಗುನೂ ಬಂತು, ಒಂದು ಸ್ವಲ್ಪ ಸಿಟ್ಟು ಬಂತು. ನನ್ನ ಕ್ವಶನ್ ಏನಂದ್ರೆ, ಒಂದು ಪಾಸಿಟಿವ್ ವಿಷಯ ತೋರಿಸಿದ್ರು ಮಂದಿ ಅದ್ರಾಗೂ ನೆಗೆಟಿವ್ ಹುಡುಕ್ತಾರಲ್ಲ ಅಂತ ನನಗನ್ನಿಸ್ತು. ಮತ್ತು ಬರೀ ಶೋಗ್ ಅಂಥೇಳಿ ನಾ ಏನಾರ ಪುಸ್ತಕ ಓದಿದ್ನಂದ್ರೆ ಇಷ್ಟು ಮಂದಿದು ಹೆಲ್ತ್ ಒಳಗಡೆ ಬದಲಾವಣೆ ಮಾಡೋಕೆ ಆಗ್ತಿರ್ಲಿಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ನನಗೆ ಅನ್ಸಿದ್ದೇನಂದ್ರೆ, ಯಾರೋ ಒಬ್ಬರು ಡಿಗ್ರಿ ಓದಲಿ, ಇಲ್ಲ ಡಬಲ್ ಡಿಗ್ರಿ ಓದಲಿ, ಇಲ್ಲ MBBS ಓದಲಿ, ಯಾವುದೋ ಒಂದು ಡಿಗ್ರಿ ಓದಲಿ ರೀ, ಅವ್ರು ಅದನ್ನು ಹೊಳ್ಳಿ ತಿರುಗಿ ನೋಡಿರನ ಅವ್ರು ಅದು ಓದಿದ್ದು ಪೂರ್ತಿ ಎಲ್ಲ ನೆನಪಿರ್ತದೆ. ಇಲ್ಲಾಂದ್ರೆ ಪ್ರಾಕ್ಟೀಸ್ ಮಾಡ್ತಾ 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 ಎಲ್ಲ ಅದನ್ನು ಮರ್ತು ಹೋಗ್ತಾರೆ. ನಾ ಸ್ವತಃ ಅದಕ್ಕೆ ಲೈವ್ ಎಕ್ಸಾಂಪಲ್ ಅದೇನು. ಅದಕ್ಕೆ ನಾನು ಏನು ಓದುತ್ತೀನಿ ಅಂತಂದ್ರೆ, ಒಂದು ನಂದು ವಾರ ಏನು ಇರ್ತದಲ್ಲ, ಅದ್ರಾಗ ನಾನು 3 ದಿವಸ ಹಳೆ ವಿಷಯನ ರಿವಿಷನ್ ಮಾಡಿದ್ರೆ 3 ದಿವ್ಸ ಹೊಸ ವಿಷಯನ ರಿವಿಷನ್ ಮಾಡ್ತೀನಿ. ಒಂದು ತಾಸು ನಾನು ಏನು ಬೇಕಾದಾಗಲಿ ಬೆಳಿಗ್ಗೆ ಒಂದು ತಾಸು ಓದತ್ತೀನಿ, ಇದು ನಂಗೆ ರೂಢಿ ಆಗೈತಿ. 45 ಮಿನಿಟ್ಸು ನಾನು ಒಂದು ಸಬ್ಜೆಕ್ಟ್ ಓದ್ತೀನಿ, ಅದು ಯಾವುದೂ ಆಗಿರಲಿ, ಹೊಸ ಸಬ್ಜೆಕ್ಟ್. ಅಂದರೆ ಈಗ ಹೆಲ್ತ್ ಡಿಸೀಸ್ ಮೇಲೆ ಇನ್ನಷ್ಟು ಹೆಂಗೆ ನಾವು ಬದಲಾವಣೆನ ತೊಗೊಂಡು ಬರ್ಬೋದು, ಕ್ರೋನಿಕ್ ಕಂಡೀಷನ್ ಲೈಕ್ ಒಬ್ಬೊಬ್ಬರಿಗೆ ಐದೈದು ಆರಾರು ಕಂಡೀಷನ್ ಬಂದುಬಿಟ್ಟಿರ್ತಾವೆ, ಒಬ್ರಿಗೆ ಕ್ಯಾನ್ಸರ್ ಇದ್ದು ಮತ್ತು ಜೊತೆಗೆ ಬೇರೆ ಒಂದು ಕ್ರೋನಿಕ್ ಕಂಡೀಷನ್ ಇರ್ತದೆ. ಇಂಥ ಟೈಮ್ ಒಳಗಡೆ ಫುಡ್ಡನ್ನು ಹೆಂಗೆ ಮೆಡಿಸನ್ ಗತೆ ಹಾಕ್ಕೊಡ್ಬೋದು ಅಂಥೇಳಿ. ಆ್ಯಂಡ್ ಇನ್ನು 3 ದಿವಸ ಏನಿರ್ತದಲ್ಲ, ಹಳೇದು ಏನಾದರೂ ಚಲೋ ನಾನು ನೋಟ್ಸ್ ಮಾಡಿಟ್ಟಿರ್ತೇನಲ್ಲ, ಅದನ್ನು ರಿವಿಷನ್ ಮಾಡ್ತಿರ್ತೇನೆ. ಇನ್ನು 10 ನಿಮಿಷ 15 ನಿಮಿಷ ಏನು ಉಳಿತದಲ್ಲ ಒಂದು ತಾಸು ಒಳಗಡೆ, ಅಲ್ಲಿ ನಾವು ಫ್ರಿಕ್ಷನ್ ಬುಕ್ಸನ್ನು ಓದ್ತೇನೆ. ಅಂದರೆ ನನ್ನ ಮೈಂಡಿಗೆ ರಿಲ್ಯಾಕ್ಸ್ ಆಗುವಂಥದ್ದು. ಈಗ ನನಗೆ ಹರ್ಬ್ಸ್ ಬಗ್ಗೆ ಓದಾಕ ಈ ಪುಸ್ತಕ, ಇದು ಹೋಲಿ ಹರ್ಬ್ಸ್ ಅಂಥೇಳಿ, ಇದರೊಳಗಡೆ ಪ್ರತಿಯೊಂದು ಗಿಡಮೂಲಿಕೆ ಬಗ್ಗೆ ಕೊಟ್ಟಾರ. ಭಾಳ ಲೆಂದಿ ಅದ ಪುಸ್ತಕ. ನನಗಿದು ಇಷ್ಟು ದಪ್ಪ ಐತ್ರಿ. ಈಗ ನಾನು ಎಷ್ಟನೇ ಪೇಜ್ದಾಗ ಅದೇನಂದ್ರೆ ಒಂದು ತಿಂಗಳಿಂದ ಓದಾತೇನೆ. ಮತ್ತು ನಾ ಭಾಳ ಸ್ಲೋ ರೀಡರ್, ನಂಗೆ ಪಟ ಪಟ ಓದಾಕೆ ಬರಂಗಿಲ್ಲ. ಅದು ಓದಿದ್ದು ಪೂರ್ತಿ ತಲೆ ಒಳಗೆ ನಟ್ ಬೋಲ್ಟ್ ಹಾಕಿ ಫಿಟ್ ಮಾಡ್ದಾರಂಗೆ ಇರ್ಬೇಕಂದ್ರೆ ನನಗೆ ಅದು ಮತ್ತೆ ಹೊಳ್ಳಿ ನೆನಪು ಮಾಡ್ಕೊಂಡಾಗ ಬರ್ಬೇಕು ನೆನಪು. ಅಷ್ಟು ಆಗೋ ಮಟ್ಟ ನನಗೆ ಮುಂದಿನ ಪೇಜಿಗೆ ಶಿಫ್ಟ್ ಆಗೋದಿಲ್ಲ. ನಾನು ಒಂದು ತಿಂಗಳಿಂದ ಇನ್ನೂ ಈ ಪೇಜಿಗೆ ಅದನ್ನು. ಈಗ ನಾನು ಓದ್ತಿರೋದು ಎಕೋರಸ್ ಕ್ಯಾಲನಸ್ ಅನ್ನುವಂಥ ಒಂದು ಹರ್ಬ್ ಬಗ್ಗೆ ಓದಾಕತ್ತೀನಿ. ಇನ್ನು ಫ್ರಿಕ್ಷನ್ ಬುಕ್ ಅನ್ನಂತಲೇ ಇದು ಒಂದು ಪುಸ್ತಕನ ಈಗ ಸ್ಟಾರ್ಟ್ ಮಾಡಿದ್ನಿ. ಇದು ನಂದು 3ನೇ ಅಧ್ಯಾಯ ಥರ ಮುಗೀತು. ಅನುದಿನ ಆನಂದ ಅಂತೇಳಿ ಭಾಳ ಚಂದ ಐತಿ, ಸದ್ಗುರು ಸ್ವಾಮಿಯವರು ಬರೆದಿದ್ದು. ಇದು ನನಗೆ ಆ್ಯಕ್ಚುಲಿ ಗಿಫ್ಟ್ ಬಂದಿದ್ದ ಬುಕ್. ನಂದು ಕ್ಲೈಂಟ್ ಒಬ್ಬರು ನನಗೆ ಇದು ಗಿಫ್ಟ್ ಮಾಡಿದ್ರು. ಆಮೇಲೆ ಡಿಸೆಂಬರ್ ಲಾಸ್ಟ್ ವೀಕ್ ಒಳಗಡೆ ನಾನು ಸ್ವಲ್ಪ ಟ್ರಾವೆಲಿಂಗ್ ಮಾಡಕತ್ತೀನಿ. ಹಂಗನ ಹೋಗ್ತಾ ಹಾದಿ ಒಳಗೆ ಕೊಪ್ಪಳಕ್ಕೆ ಹೋಗಿದ್ದೆ ನಾ, ಗವಿ ಸಿದ್ದೇಶ್ವರ ಮಠಕ್ಕೆ. ನಾ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು, ನಂಗೆ ಭಾಳ ಇಷ್ಟ ಆಯ್ತು ಲೊಕೇಶನ್ ಆ್ಯಂಡ್ ಭಾಳ ಸಮಾಧಾನ ಆಯ್ತು ನನಗೆ ಅಲ್ಲಿ ಹೋದಾಗ. ಅಲ್ಲಿ ಇದೊಂದು ಪುಸ್ತಕ ನನಗೆ ಕಣ್ಮುಂದೆ ಕಾಣಿಸ್ತು. ನನಗೆ ಎಲ್ಲೂ ಪುಸ್ತಕ ಕಾಣಿಸ್ತಿಲ್ಲೋ, ನಾ ತೊಗೊಂಡು ಬಂದು ಅದು ಓದೋ ಮಟ್ಟ ನಂಗೆ ಸಮಾಧಾನ ಆಗೋದಿಲ್ಲ. ಒಂದೇ ಪೇಜ್ ಆಗೋಲ್ತಕ ಕಾರ್ನಾಗ ಕುತ್ಕೊಂಡು ಓದಿದ್ದೆ ನಾ ಇದನ್ನು. ಭಾಳ ಸಣ್ಣದೈತೆ ಬುಕ್. ಆ್ಯಂಡ್ ಕಾನ್ಸೆಪ್ಟ್ ನೋಡ್ರಿ, ನಾವೇಕೆ ಬಡವರು. ಇದು ಬಹುಶಃ ನಿಮ್ಗೆ ಉಲ್ಟಾ ಕಾಣಿಸ್ಬೋದು, ಯಾಕಂದ್ರೆ ಫ್ರಂಟ್ ಮಿರರಿಂದ ಶೂಟ್ ಮಾಡತ್ತೀನಿ.
ಗವಿಸಿದ್ದೇಶ್ವರ ಸ್ವಾಮೀಜಿಯವ್ರು ಬರ್ದಾರ, ನಾವು ಎಷ್ಟೋ ಮಂದಿ ದುಡ್ಡಿನ ಹಿಂದೆ ಬೆನ್ನು ಹತ್ತಿ ನಮ್ಮ ಆರೋಗ್ಯ ಹಾಳು ಮಾಡ್ಕೋತೀವಿ, ನಮಗಿರೋ ಅಷ್ಟೋ ಇಷ್ಟೋ ನೆಮ್ಮದಿನ ಹಾಳು ಮಾಡ್ಕೋತೀವಿ. ಅಂಥದ್ರಾಗ ಇಂಥ ಪುಸ್ತಕಗಳು ಓದಬೇಕು. ನನಗೆ ಅನಿಸ್ತೈತಿ, ನಮ್ಮ ಜೀವನದ ಖರೆಗೂ ಉದ್ದೇಶ ಏನು ಅನ್ನೋದು, ನಾವು ಯಾಕೆ ಹುಟ್ಟಿದೀವಿ ಅನ್ನೋದು ನಮಗೆಲ್ಲೋ ಒಂದು ಕಡೆ ಅದು ಹಿಂಟ್ ಆಗ್ತೈತಿ. ನನ್ನ ಕ್ಲೈಂಟ್ಸ್ಗಳು ಯಾವಾಗಲೂ ಹೇಳ್ತಾರೆ, ಮೇಡಮ್ ನಿಮ್ದು ಸರ್ವಿಸನ್ನ ಬೇರೆ ಅದ, ನಿಮ್ಮದು ಮನಿ ಮೈಂಡೆಡ್ ಇಲ್ಲ ಅಂಥೇಳಿ. ಅದು ಆಗಕ್ಕೆ ಕಾರಣನ ಇಂಥ ಪುಸ್ತಕಗಳು. ಯಾಕಂದ್ರೆ ನಾನು ಭಾಳ ಪುಸ್ತಕ ಓದಿದ್ದೀನಿ. ಆ್ಯಂಡ್ ನನಗೆ ಎಷ್ಟು ಕನ್ಫ್ಯೂಷನ್ ಅದ ಅಂದ್ರೆ ನನ್ನ ಮೈಂಡ್ ಒಳಗೆ ಕನ್ಫ್ಯೂಷನ್ ಅನ್ನೋದಕ್ಕಿಂತ ಯಾವ ಪಾಯಿಂಟ್ ನನಗೆ ಯಾವ ಟೈಮ್ದಾಗ ಯಾವ ಸಿಚುವೇಶನ್ ಒಳಗೆ ನೆನಪು ಬರ್ತೈತೆ ಅನ್ನೋದು ನನಗೆ ಗೊತ್ತಾಗೋದಿಲ್ಲ. ಆ್ಯಂಡ್ ಅದು ಯಾವ ಪುಸ್ತಕದ ಅನ್ನೋದು ಹೇಳೋಷ್ಟು ನನಗೆ ಇದಾಗೋದಿಲ್ಲ. ಯಾಕಂದ್ರೆ ದಿನ ಏನಾರು ಒಂದು ಕಾಣಿಸ್ತಿಲ್ಲೋ ಅದು ನಾನು ಡೈಲಿ ಬೆಳಗ್ಗೆ ಒಂದು ತಾಸು ಓದಿದ್ರೆ ಪೂರ್ತಿ ದಿವಸದಾಗ ಒಂದು ಅರ್ಧ ತಾಸಾದರೂ ನಾನು ಬೇರೆ ಒಂದು ಹೊಸ ವಿಷಯಕ್ಕೆ ನಾನು ಎತ್ತಿಟ್ಟಿರ್ತೇನೆ. ಸೊ ಇದು ನಂದು ಬೆಳಗಿನ ರುಟೀನ್. ಇದು ಎಷ್ಟು ಮಂದಿಗೆ ಬೋರಿಂಗ್ ಅನಿಸ್ತೈತಿ, ಎಷ್ಟು ಮಂದಿಗೆ ಇನ್ಸ್ಪೈರಿಂಗ್ ಅನಿಸ್ತೈತಿ ಅಂತ ನಂಗೆ ಗೊತ್ತಿಲ್ಲ. ಈಗ ಟೈಮು 7:15 ಆತು. ಇನ್ನು 15 ನಿಮಿಷ ಐತೆ ನನ್ನ ಕಡೆ. ಬಡ ಬಡ ಮತ್ತು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಅಡುಗೆಗೆ ನಿಂದಿರಬೇಕು. ಆ್ಯಂಡ್ ಅದಾದ್ಮೇಲಿಂದ ರುಟೀನ್ ನಿಮ್ಗೆ ಗೊತ್ತಿದ್ದದ, ಭಾಳ ಹೆಕ್ಟಿಕ್ ಆಗ್ತದೆ. ಇನ್ನು ನನ್ನ ಮಗಳು ಏಳೋದ್ರೊಳಗಡೆ ಪಟ ಪಟ ಅಡುಗೆ ಮಾಡಿ ಟಿಫನ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಆಕೆ ಕಳಿಸಿ, ಅದಾದಮೇಲೆ ನನಗೆ ಬ್ರೇಕ್ಫಾಸ್ಟಿಗೆ ನನ್ನ ಡಯಟ್ ಒಳಗೆ ಏನೈತೆ ಅದನ್ನು ತೊಗೋತೀನಿ. ತೊಗೊಂಡು ತಯಾರಾಗಿ ಆಫೀಸಿಗೆ ಹೊರಡ್ತೀನಿ. ಆಫೀಸಿಗೆ ಹೋದ್ಮೇಲೆ ಅದು ದಿನಾದನ ಅದೇ ರಾಗ ಅದೇ ಹಾಡು ಅಂತಾರಲ್ಲ ಹಂಗದ. ಬಟ್ ಆದರೂ ಹೊಸ ವಿಷಯಗಳಿಗೆ ಎಲ್ಲರೂ ಆದ್ಯತೆ ಕೊಡ್ಬೇಕಂತ ಅನಿಸ್ತೀನಿ. ಇವತ್ತಿನ ನನ್ನ morning routine ನಿಮ್ಗೆ ಇಷ್ಟ ಆತಂದ್ರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಭಾಳ ಕಷ್ಟ ಆಗತ್ತೆ ನನಗೆ ವಿಡಿಯೋ. ಇವತ್ತು ಖರೆ ಹೇಳ್ಬೇಕಂದ್ರೆ ಇವತ್ತು ನಾ ಏನು ಓದಿದ್ನಿಲ್ಲ ಅದು ಪೂರ್ತಿ ನನ್ನ ತಲೆಯಾಗ ಹೋಗಲಿಲ್ಲ. ಯಾಕಂದ್ರೆ ನಾ ಕ್ಯಾಮ್ರಾ ಆನ್ ಮಾಡಿದ್ನಲ್ಲ, ದಿನ ಓದ್ತಿಲ್ಲ, ಅಷ್ಟು ನನಗೆ ಸಮಾಧಾನ ಅನ್ನಿಸ್ತಿಲ್ಲ. ರಾತ್ರಿ ಮತ್ತೊಂದು ಸಲ ನಾ ಇದು ಓದಾಕ ಬೇಕು. ಯಾಕಂದ್ರೆ ನಾನು ಭಾಳ ಕಡಿಮೆ ಟೈಮ್ ಒಳಗೆ ನಂದು ಟಾಪಿಕ್ಗಳು ಕವರ್ ಮಾಡ್ಕೊಳ್ಳೋದಿರ್ತೈತಿ. ಆ್ಯಂಡ್ ಕ್ಲೈಂಟ್ಸ್ದು ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲೆ ಭಾಳ ಇರೋದ್ರಿಂದ ಹಿಂಗಾಗ್ತೈತಿ. ಕ್ಯಾಮ್ರಾ ಇಟ್ಕೊಂಡು ಲೈಫನ್ನ ಹೆಂಗೆ ಲೀಡ್ ಮಾಡಬೇಕು ಅನ್ನೋದು ನನಗೆ ಇನ್ನೂ ಮಟ್ಟ ತಿಳಿವತ್ತಾಗೈತಿ. ಭಾಳ ಕಠಿಣ ಆಗತೈತಿ ನನಗಿದು. ಬೆಳಿಗ್ಗೆ ಎದ್ದು ಕೂಡ್ಲೇನು ಕ್ಯಾಮ್ರಾ ಹಚ್ಚು, ಆಮೇಲೆ ಅಡುಗೆ ಮನ್ಯಾಗ ಹೋದ ಕೂಡಲೇ ಕ್ಯಾಮ್ರಾ ಹಚ್ಚು. ಖರೆಗೂ ಯಾರು ವ್ಲಾಗರ್ಸ್ ಅದಾರಲ್ಲ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು ನಾನು. ಭಾಳ ಕಷ್ಟ ಐತ್ರಿ ಅದು. ಬಟ್ ಆ ಕಷ್ಟ ಪಯಣ ಅದ ಅಂದ್ಕೂಡ್ಲೆ ಅದನ್ನು ಕಲಿಬೇಕಲ್ಲ. ನೀವು ನಾನು ನೋಡ್ತಿರ್ತೀರಿ ನೋಡ್ರಿ, ಹಿಂಗೆ ಅಂಡು ಪಂಡು ವಿಡಿಯೋ ಮಾಡ್ಕೋತಾನ ನಿಮ್ಮ ಜೊತೆನ ನಾನು ಕಲಿತೀನಿ. ಇದು ಒಂದು ನನಗೆ ಬರೋದಿಲ್ಲ ವಿಡಿಯೋಸ್ ಎಲ್ಲ ಮಾಡೋದು, ಅದು ಕಲಿಬೇಕು ಅನ್ನೋದು ನನಗೆ ಈ ಒಂದು ವರ್ಷದ ಇದು ಉದ್ದೇಶ ಒಳಗೆ ಐತಿ. ಸೆಲ್ಫ್ ಶೂಟ್ ಮಾಡೋದು, ಸೆಲ್ಫ್ ಎಡಿಟ್ ಮಾಡೋದು, ಇದೆಲ್ಲ ಕಲಿಬೇಕಂತ ಭಾಳ ಆಸಕ್ತಿ ಇತ್ತು. ಅದು ನಿಮ್ಮ ಮೂಲಕ ಅದು ಒಂದು ಆಗಿಬಿಡ್ಲಿ. ಆ್ಯಂಡ್ ಆತ್ರಿ, ಭಾಳ ತಲೆ ತಿನ್ನಂಗಿಲ್ಲ. ಈ ವಿಡಿಯೋ ನೀವು ಯಾವಾಗ ನೋಡ್ತಿರ್ತೀರೋ ಏನು ಗೊತ್ತಿಲ್ಲ. ಗುಡ್ ಮಾರ್ನಿಂಗ್ ಹೇಳ್ಕೊತ ಈ ವಿಡಿಯೋನ ಎಂಡ್ ಮಾಡತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.